ನಮಸ್ತೆ ಮಾತೆರೆಗ್ಲ, ಯಾನಿಕಲ Sukhi. Welcome back to my YouTube channel. ಇನಿತ ವೀಡಿಯೋದಾದ ಪಂಡ ಏನೊಂಜಿ ಒಂಜಿ ಯಾನ್ ಜೋಕುಲ್ನ ಕೊಡಿ ಮರ್ದ್ ಕೊರ್ಪುನೆ ಎಂಚ ಪಂಡದು ಒಂಜಿ ವೀಡಿಯೋ ಅಪ್ಲೋಡ್ ಮಲ್ತಿತ್ತೆ. ಐಟ್ ಒಂಜಿ ಎಂಕೊಂಜಿ ಕಾಮೆಂಟ್ ಬತ್ತಿತ್ತುಂಡು, ಜೋಕುಲೆಗ್ loose motion ಆನಗ ಅತ್ತ್ಂಡ ಬಂಜಿ ಬೇನೆ ಆನಗ ಒಂಜಿ ಒವ್ವೇ ರೀ ವಾ ರೀತಿದ ಮರ್ದನ್ ಕೊರೊಡು ಪಂಡದು ಎಂಕ್ ಕಮೆಂಟ್ ಮಲ್ತಿತ್ತೆರ್. ಅವೆಕ್ ಯಾನ್ ಈ ವಿಡಿಯೋ ಯಾನ್ ಮಲ್ತೊಂದುಲ್ಲೆ. ಕಿನ್ಯ ಜೋಕುಲೆನ ಬಂಜಿ ಬೇನೆಗ್ ಇಮಿಡಿಯೇಟ್ ಒಂಜಿ ಒವು ಇಲ್ಲದ ಮರ್ದ್ ನಮ ಕೊರೊಲಿ, ಬೊಕ್ಕ ಜೋಕ್ಲೆಗ್ loose motion ಆಪುಂಡು, ಅಪನಗ ಲೂಸ್ ಮೋಷನ್ಗ್ ಒವು ಮರ್ದ್ ನಮ ಕೊರೊಲಿ, ಇಲ್ಲದ ಹಳ್ಳಿದ ಮರ್ದ್ ಪಂಡದು ಒವು ಕೊರೊಲಿ, ಐಟ್ ವಾ ರೀತಿದ ಬೆನಿಫಿಟ್ಸ್ ಉಂಡು ಈ ವಿಡಿಯೋ ಯಾನ್ ನಿಕ್ಲೆಗ್ ತೋಜಾದ್ ಕೊರ್ಪೆ. ಐಟ್ ದುಂಬು ಏರ್ ಪೂರ ಎನ್ನ ವೀಡಿಯೋ ತೂವೊಂದುಲ್ಲರ ಅಕುಲು ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಇಂಚನೆ ಸಪೋರ್ಟ್ ಮಲ್ತೊಂದುಪ್ಪುಲೆ. ಇಷ್ಟ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಕೊರ್ಪುನ ಮಾತ ಬೊಜ್ಜಿ, ಅಂಚನೆ ಶೇರ್ ಮನ್ಪುಲೆ. ಒಂದು ಒಂಜಿ ವರ್ಷರ್ದು ಪದ್ರಾಡ್ ವರ್ಷದ ಮುಟ್ಟದ ಜೋಕ್ಲೆಗ್ಲ ಕೊರೊಲಿ. ಸಿಕ್ಸ್ ಮಂತ್ ಬೊಕ್ಕ ಅಂಚ ಪ್ರಾಬ್ಲಮ್ ಆದಿತ್ತುಂಡ ಕೊರೊಲಿ, ದಾಲ ಪ್ರಾಬ್ಲಮ್ ಇಜ್ಜಿ. ಜೋಕ್ಲೆಗ್ ಬಂಜಿ ಬೇನೆ ಆನಗ ಪೆರಂಗಾಯ್ದ ಕೊಡಿ ಬೊಕ್ಕ ಒಂಚೂರು ಜೀರಿಗೆ ಪಾಡ್ದು ಆ ಕಷಾಯ ನಮ ಇಮಿಡಿಯೇಟ್ ಕೊರೊಲಿ. ಐಟ್ಲ ನಮಕ್ ಕಂಟ್ರೋಲ್ ಆವೊಂದಿಜ್ಜಿಂದ್ ಪನ್ನಗ ಡಾಕ್ಟರನ್ನು ಕನ್ಸಲ್ಟ್ ಮಲ್ಪೊಲಿ. ಜೋಕುಲ್ನ ಲೂಸ್ ಮೋಷನ್ಗ್ ಯಾನೊಂಜಿ ರೆಮಿಡಿ ಪನ್ಪೆ, ಆ ರೆಮಿಡಿನ್ ಕೊರ್ಲೆ. ಹಂಡ್ರೆಡ್ ಅತ್ತ two hundred ಪ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಉಂದು. ದಾಯೆ ಪಂಡ ಎನ್ನ ಬಾಲೆಗ್ ಒನ್ ಮಂತ್ ಬ್ಯಾಕ್ ಇಂಚ ಪ್ರಾಬ್ಲಮ್ ಆದಿತ್ತಂದು, ಆಯ್ಗ್ ನೇನ್ ಕೊರ್ದಿತ್ತೆ ಈ ರೆಮಿಡಿ, ಈ ಮರ್ದನ್ ಕೊರ್ದಿತ್ತೆ. ಆಯ್ಗ್ ಅಪ್ಪಗನೆ ಆಯ್ಗ್ loose motion stop ಆದಿತ್ತುಂಡು. ಅಂಚ ಆ ರೆಮಿಡಿನ್ ಯಾನ್ ನಿಕ್ಲೆಗ್ ಇತ್ತೆ ತೊಜಪಾವೆ, ಅವೆನ್ ಎಂಚ ಮಲ್ಪುನು. ಬೊಕ್ಕ ಕಾಂಡೆ ಬಯ್ಯ ಅವೆನ್ ಬಜಿ ಬಂಜಿಗ್ ಕಾಂಡೆ ವರ ಕೊರೊಡು. ಬಯ್ಯಡ್ ಉಣಸ್ ಆಯ್ ಬೊಕ್ಕ ಪ್ರಾಬ್ಲಮ್ ಇಜ್ಜಿ, ಉಣಸ್ ಆದೊಂಜಿ ಒಂಜಿ ಗಂಟೆ ಆವೊಡು. ಒಂಜಿ ವೇಳೆ ಇಮಿಡಿಯೇಟ್ loose motion ಮಲ್ತೊಂದುಲ್ಲೆರ್ ಪನ್ನಗ ಇಮಿಡಿಯೇಟ್ ಕೊರೊಡು ಅಕ್ಲೆಗ್, ಫೈವ್ ಮಿನಿಟ್ಸ್ ಕೊರೊಡು, ಮಲ್ತುದು ಕೊರೊಡು. ಯಾವುದಲ್ಲ ಮಲ್ಪರೆಗ್ ಐದು ನಿಮಿಷ ತಾಗುಂಡು ಯಾವುಂಡು. ಆ ರೆಮಿಡಿನ ಯಾನ್ ನಿಕ್ಲೆಗ್ ಎಂಚ ಮಲ್ಪುನು ತೊಜಪಾವೆ. ಈ ವಿಡಿಯೋ ಇಷ್ಟ ಆದಿತ್ತು ನನ್ನ ಲೈಕ್ ಕೊರ್ಪುನ ಅಂತ ಅಂಚನೆ ಇಂಚನೆ ಸಪೋರ್ಟ್ ಮಲ್ತೊಂದು ಪ್ಲೆನ್ಸಿ. ನೆಕ್ ಒಂಜಿ ಏಲಕ್ಕಿ ಬೊಕ್ಕ ಒಂಜಿ ಚೂರು ಓಮ ಬೊಕ್ಕ ಮೂಜಿ ಒಂಜಿ ಮೂಜಿ ಅರಿ ಬೆಳ್ಳುಳ್ಳಿ, ಚೂಲಿ ದೆತ್ತಿತ್ತಿನ ಬೆಳ್ಳುಳ್ಳಿ, ಬೊಕ್ಕ ಒಂತೆ ಅರಿ, ಒಂತೆ ಏತ್ ಬೋಡಾವು ಅರಿ, ಬೊಕ್ಕ ಈತ್ ಒಂಜಿ ಗ್ಲಾಸ್ ನೀರು. ನಮಕ್ ನೀರು ಏತ್ ಬೋಡು ಪನ್ಪೆ, ಈತ್ ನೀರು ಈತ್ ಬೋಡು ನಮಕ್ ಇಂಗ್ರೀಡಿಯೆಂಟ್ಸ್. ಯಾನ್ ಎಂಚ ಮಲ್ಪುನು ತೋಜ್ಪಾವೆ. ಗೈಸ್, ಇತ್ತೆ ನಮನ ಇಂಚಿನ ರೊಟ್ಟಿದ ಓಡುದ ಐಟೆ ಮಲ್ಪೊಡು, ಐಟ್ ಮಲ್ತುಂಡನೆ ಎಡ್ಡೆ. ನಮ ಇತ್ತೆ ಓಡುಗು ಅರಿನ್ ಪಾಡೊನೊಡು, ಅವು ಶೋಕು ಅವೆನ್ ಪೊತ್ಪೊಡು. ಪೊತ್ತುದಾಯಿ ಬೊಕ್ಕ ನೆಕ್ಸ್ಟ್ ಒಂತೆ ನಮ ದೆತ್ತಿನಂಚಿನ ಓಮನ್ ಪಾಡೊಡು. ಅವು ಓಮಲ ಅರಿಲ ಒಟ್ಟಿಗೆ ಪೊತ್ಪೊಂದುಪ್ಪೊಡು. ಐತ ಕಲರ್ ಚೇಂಜಸ್ ಆಪುಂಡು, ಬೊಕ್ಕ ಸ್ಮೆಲ್ ಲ ನಮಕ್ ಗೊತ್ತಾಪುಂಡು. ಆಯಿ ಬೊಕ್ಕ ದಾದ ಮಲ್ಪೊಡು ಪಂಡ ಅರಿಲ ಓಮಲ ಪೊತ್ತೊಂದು ಇಪ್ಪುನಗನೆ ಐತ ಸ್ಮೆಲ್ ಲ ಚೇಂಜಸ್ ಆವೊಂದಿಪ್ಪುಂಡು.
ಇತ್ತೆ ನೆಕ್ಸ್ಟ್ ನೆಕ್ಕ್ ಓಮ ಪಾಡೊಡು. ಇತ್ತೆ ಉಂದೆನ್ ರಡ್ಡೆನ್ಲ ನಮ ಕುಡ ಅಂಚನೆ ಪೊತ್ಪೊಡಾಪುಂಡು. ಈ ರೀತಿ ಆವೊಡು. ನನ ನೆಕ್ಸ್ಟ್ ನೆತ್ತ ಕಲರ್ಸ್ ಚೇಂಜಸ್ ಆವೊಂದು ಪೋಪುಂಡು ತೂಲೆ. ನಿಕ್ಲೆ ತೂವೊಲಿ ಎಂಚ ಕಲರ್ಸ್ ಚೇಂಜಸ್ ಆಂಡಂದ್. ಎಕಡೆ ಇತ್ತಿಲಕ ನಿತ್ತೆಜಿ. ನೆಕ್ಸ್ಟ್ ನಮ ನೀರು ಪಾಡೊನ್ಗ. ನೆಕ್ಸ್ಟ್ ನಮ ನೆಕ್ಕೊಂಜಿ ಏಲಕ್ಕಿ ಏಲಕ್ಕಿ ಪಾಡ್ದಾಯಿ ಬೊಕ್ಕ ಮೂಜರಿ ಬೆಳ್ಳುಳ್ಳಿ ನಮ್ಮ ಚೂಲಿ ದೆತ್ತ್ ದೀತತ್ತೆ ಅವೆನ್ ನಮ ಪಾಡೊಡು, ಗುದ್ದುದು ಪಾಡೊಡು ಅವು ಅವೊಂಜಿ ನೆನಪುಪ್ಪಡ್. ಅಲ್ತ ಬೊಕ್ಕ ನನ ಶೋಕು ಕೊದ್ದೊಡು. ಎಕಡೆ ದೆತೊಂದಿನಾತೆ ಕುಡ ನೀರು ಪಾಡೊನ್ಗ, ಅವು ಎಕಡೆ ಒಂತೆ ಕಮ್ಮಿ ಆಂಡ್. ಅಂಚ ನಮ್ಮ ಕಳತೆ ತೂದು ಪಾಡೊನೊಡಾಪುಂಡು. ಉಂದು ನನ ಅರ್ಧ ಲೋಟೆ ಆಪುನಡೆ ಮುಟ್ಟ ನಮ ಕೊದ್ಯಪಾವೊಡು. ಇಜ್ಜಿಂದಾಂಡ ಐತ್ ಸರಿಯಾದ್ ನಮಕ್ ಮರ್ದ್ ತಿಕ್ಕುಜಿ. ಉಂದೆನ್ ಯಾನ್ ನನೊಂಜಿ ಫೈವ್ ಮಿನಿಟ್ಸ್ ಯಾನ್ ಕೊದ್ಯಾವೆ. ಅಲ್ತರ್ದ್ ಬೊಕ್ಕ ನಮಕ್ ಮರ್ದ್ ರೆಡಿ ಆಪುಂಡು. ನಿಕ್ಲೆಗ್ ತೂವೊಲಿ. ಉಂದು ಜೋಕ್ಲೆಗ್ ಬಜಿ ಬಂಜಿಗ್ ಕೊರೊಡು. ಕಾಂಡೆ ಆಂಡ ಬಜಿ ಬಂಜಿಗ್, ಬಯ್ಯಡ್ ನಮ ಮೋಷನ್ ಆಂಡ ಅಂಚ ಕೊರ್ಲೆ, ಇಜ್ಜಿಂದಾಂಡ ಸ್ಟಾಪ್ ಮಲ್ಪೊಲಿ. ಕಾಂಡೆ ಬಯ್ಯ ಕಂಪಲ್ಸರಿ ಮೋಷನ್ ಆವೊಂದಿತ್ತಿನ ಕಂಪಲ್ಸರಿ ಒಂಜೇ ಸಲ ಕೊರ್ನಗ ಉಂತುಂಡು ಜೋಕ್ಲೆಗ್. ನಿಕುಲು ಯಾನ್ ಮಲ್ದಿನ ರೀತಿಡೇ ಇಂಚನೆ ಮಲ್ತೊಂದು ಪೋಲೆ, ಎಕ್ಸ್ಟ್ರಾ ಪೂರ ದಾಲ ಆ್ಯಡ್ ಮಲ್ಪೊಚ್ಚಿ. ಈತೇ ಇಂಗ್ರೀಡಿಯೆಂಟ್ಸ್ ಯಾವುಂಡು. ನೆರ್ದ್ ದಾಲ ಎಚ್ಚ ದಾಲ ಪಾಡ್ರೆ ಪೋಚಿ, ವಾ ವಸ್ತುಲ ಪಾಡ್ರೆ ಪೋಚಿ. ಉಂದೇ ಐನ್ ಬಗೆ ಯಾವು. ಕುಡೊರ ಎಕ್ಸ್ಪ್ಲೈನ್ ಮಲ್ಪೆ. ಅರಿ, ಓಮ, ಒಂತೆ ನೀರು, ಬೊಕ್ಕ ಏಲಕ್ಕಿ, ಮೂಜರಿ ಬೆಳ್ಳುಳ್ಳಿ ಉಂದೆನ್ ಈತೆನ್ ಪಾಡ್ದ್ ಕೊದ್ಯಾಲೆ. ಕರೆಕ್ಟ್ ನೆಟ್ ರಿಸಲ್ಟ್ ತಿಕ್ಕುಂಡು. ಜೋಕುಲ್ನ loose motion ಗಂತೂ ಉಂದು ಪಂತಿನ ಮರ್ದ್ಂದ್ ಪನೊಲಿ. ಎನ್ನ ಬಾಲೆಗ್ ಯಾನ್ ಕೊರ್ತಿನೆರ್ದಾತ್ರ ನೆಟ್ ರಿಸಲ್ಟ್ ತಿಕ್ಕಿನೆರ್ದಾತ್ರ ನಿಕಲ್ಡ ಶೇರ್ ಮಲ್ತೆ. ಗೈಸ್ ಇತ್ತೆ ತೂಲೆ ಮರ್ದ್ ರೆಡಿ ಆಂಡ್. ನೆಕ್ಕ್ ತುಳುಟು ದಾದ ಪನ್ಪೆರ್ ಪಂಡ ಓಟ್ ಕಷಾಯ ಪನ್ಪೆರ್ ಐಕ್. ಉಂದು ಈ ರೀತಿಡ್ ಬರ್ಪುಂಡು ತೂಲೆ. ಉಂದೆನ್ ಜೋಕ್ಲೆಗ್ ಕಾಲ್ ಚಮಚ ಆ ಸಿಕ್ಸ್ ಮಂತ್ ಬೊಕ್ಕ ಕೊರ್ಲೆ. ಒಂಜಿ ವರ್ಷದ ಐಕ್ಲೆಗ್ ಒಂಜಿ ರಡ್ಡ್ ಮೂಜಿ ಚಮಚ. ಎನ್ನ ಮಗಕ್ ಮೂಜರೆ ವರ್ಷ, ಆಯಗ್ ಕಾಲ್ ಲೋಟೆ ಕೊರೊಂದುಲ್ಲೆ ಅಂಚ. ಈ ವಿಡಿಯೋ ಇಷ್ಟ ಆದಿತ್ತುಂದಾಂಡ ಲೈಕ್ ಕೊರ್ಪುನ ಮದಪೊಚ್ಚಿ, ಅಂಚೆನೆ ಕಾಮೆಂಟ್ ಮನ್ಪುನ ಮದಪೊಚ್ಚಿ. ಬೊಕ್ಕ ಉಂದು ನಿಕ್ಲೆಗ್ ಪಕ್ಕ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಪನೊಂದುಲ್ಲೆ. ಜೋಕ್ಲೆಗ್ ಕಂಪಲ್ಸರಿ ಕೊರ್ಲೆ. ಇಂಚೆನೆ ಎನ್ನ ವಿಡಿಯೋ ತೂವೊಂದುಪ್ಪುಲೆ. ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. Thank you so much, bye.